ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Bhagya creation. ಇವತ್ತು ರೆಸ್ಟೋರೆಂಟ್ ಸ್ಟೈಲಲ್ಲಿ ಒಂದು ಬಿರಿಯಾನಿ ಮಾಡೋಣ ಬನ್ನಿ, ಸ್ಪೆಷಲಾಗಿರುತ್ತೆ. ಯಾರ್ಯಾರಾಗಿ ನಮ್ಮ ಚಾನಲ್ ನೋಡ್ತಾ ಇಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಇವಾಗ ನಾನು ಅರ್ಧ ಕೆಜಿ ಚಿಕನ್ ತೊಗೊಂಡಿದ್ದೀನಿ. ಇದನ್ನು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ ಮತ್ತು ಅಚ್ಚ ಖಾರದ ಪುಡಿ ನಾನು ಇದಕ್ಕೆ 2.5 ಸ್ಪೂನು ಹಾಕ್ಕೋತಾ ಇದ್ದೀನಿ. ಏಕೆಂದರೆ ಖಾರ ತುಂಬ ಚೆನ್ನಾಗಿ ಚಿಕನ್ಗೆ ಹಿಡಿಯುತ್ತೆ ಮತ್ತು ಮತ್ತೆ ಮತ್ತೆ ನಾನು ಹಾಕ್ಕೊಳ್ಳೋ ಅವಶ್ಯಕತೆ ಇರಲ್ಲ ಅಂತ ನಾನು ಹಾಕ್ಕೋತಾ ಇದ್ದೀನಿ. ಸ್ಪೈಸಿ ಬೇಕು ಅಂದವರು ಆಮೇಲೆ ಬೇಕಾದರೂ ಹಾಕ್ಕೋಬೋದು. ಇವಾಗ ಸದ್ಯಕ್ಕೆ ಇಷ್ಟು ಹಾಕ್ಕೊಂಡಿದ್ದೀನಿ. ಮತ್ತು 4 ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರ್ ಹಾಕ್ಕೋತಾ ಇದ್ದೀನಿ. ಬೇಕು ಅಂದರೆ ಇನ್ನೊಂದು ಅರ್ಧ ಟೇಬಲ್ ಸ್ಪೂನಷ್ಟು ಸೇರಿಸ್ಕೋಬೋದು. ಮತ್ತು ನಾನಿಲ್ಲಿ ಕಲ್ಲುಪ್ಪು ಹಾಕ್ಕೋತಾ ಇದ್ದೀನಿ. ಕಲ್ಲುಪ್ಪು ಹಾಕ್ಕೊಂಡ್ರೆ ತುಂಬ ಟೇಸ್ಟು ಚೆನ್ನಾಗಿ ಉಪ್ಪು ಹಿಡಿಯುತ್ತೆ. ಹಾಗಾಗಿ ಮತ್ತು ಒಂದು ಅರ್ಧ ಹೋಳು ನಿಂಬೆಹಣ್ಣು ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸ್ಕಿಪ್ ಮಾಡಿಕೊಂಡು ಬೇಕಾದ್ರೆ ಮೊಸರಿದ್ರೆ ಮೊಸರಲ್ಲಿ ನೀವು ಮಾಡ್ಕೋಬೋದು. ಮತ್ತು ಒಂದು 6 ಟೇಬಲ್ ಸ್ಪೂನಷ್ಟು ಮೊಸರು ಮತ್ತು 1 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕ್ಕೊಂಡು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿ ಮ್ಯಾರಿನೇಟ್ ಮಾಡಿ ಇಟ್ಕೋಬೇಕು. ಇದು ಒಂದು 2 ಅವರ್ಸು ಚೆನ್ನಾಗಿ ಮ್ಯಾರಿನೇಟ್ ಆದರೆ ನಮಗೆ ಬಿರಿಯಾನಿ ಇದರಲ್ಲಿ ಪೀಸು ತುಂಬಾ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಇವಾಗ ಗ್ಯಾಸ್ ಹಚ್ಕೊಂಡು ನಾವು ಒಂದು ಪಾತ್ರೆಗೆ, ಅಂದರೆ ನಾನು ರೈಸ್ ಮಾಡ್ಕೋಬೇಕಲ್ಲ, ಹಾಗಾಗಿ ಒಂದು ಪಾತ್ರೆಗೆ ನೀರಿಟ್ಕೊಳ್ಳೋಣ. ಯಾಕೆ ಅಂದರೆ ನಾವು ಸ್ವಲ್ಪ ಉದುದ್ರಾಗಿ ಮಾಡ್ಕೋಬೇಕು ಸಪ್ರೇಟ್. ಇದನ್ನು ನಾನು ಬಾಸುಮತಿ ಅಕ್ಕಿನ 1.5 ಗ್ಲಾಸ್ ತೊಗೊಂಡು ಚೆನ್ನಾಗಿ ವಾಶ್ ಮಾಡಿ ನೆನೆಯೋಕೆ ಇಟ್ಟಿದ್ದೀನಿ. ಇವಾಗ ನಾನು ಏನು ನೀರು ಕಾಯೋಕೆ ಇಟ್ಟಿದ್ನೋ ಅದಕ್ಕೆ ನಾನು ಒಂದು ಪಲಾವ್ ಎಲೆ, ಒಂದು ಮರಾಠಿ ಮೊಗ್ಗು, ಮತ್ತು 2 ಲವಂಗ, ಒಂದು ಏಲಕ್ಕಿ, ಮತ್ತು ಒಂದು ಪೀಸು ಚಕ್ಕೆ, ಮತ್ತು ಒಂದು ಸ್ವಲ್ಪ ಸೋಂಕಾಳು. ಏಕೆ ಅಂದರೆ ನಾವು ರೈಸ್ ಮಾಡ್ಕೊಳ್ಳೋದ್ರಿಂದ ರೈಸಿಗೆ ಚೆನ್ನಾಗಿ ಮಸಾಲೆ ಎಲ್ಲ ಇಟ್ಕೋಬೇಕು. ಯಾಕೆಂದರೆ ನಾವು ಚಿಕನ್ಗೆ ಹಾಕ್ಕೊಬಿಡ್ತೀವಿ, ರೈಸ್ ಆಗಾಗೆ ಇರುತ್ತೆ. ಏಕೆಂದರೆ ಇದು ರೆಸ್ಟೋರೆಂಟ್ ಸ್ಟೈಲಲ್ಲಿ ನಾನು ಮಾಡ್ತಾ ಇರೋದ್ರಿಂದ ಇದೇ ರೀತಿ ಮಾಡ್ಕೋಬೇಕು. ಇವಾಗ ನಾನು ಇದಕ್ಕೆ ಸ್ವಲ್ಪ ಅಡುಗೆ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ನಾನು ಅಕ್ಕಿ ಹಾಕ್ಕೊಂಡಾಗ ಅಂಟ್ಕೋಬಾರ್ದು ಅಂತ. ಇವಾಗ ನೋಡಿ, ನಾನು ಚೆನ್ನಾಗಿ ನೆಂದಿರೋ ಅಂಥ ಅಕ್ಕಿನ, ಬಾಸುಮತಿ ಅಕ್ಕಿ, ಅದನ್ನು ನೀರೆಲ್ಲ ಸೋರಿಸ್ಕೊಂಡು ಈಗ ಕಾಯ್ದಿರೋ ನೀರಿಗೆ ಹಾಕ್ಕೋತಾ ಇದ್ದೀನಿ. ಇವಾಗ ಎಣ್ಣೆ ಹಾಕೋದ್ರಿಂದ ನಾವು ಬಿಡಿಬಿಡಿಯಾಗಿ ಆಗುತ್ತೆ ರೈಸು, ಇಲ್ಲ ಅಂದರೆ ಫುಲ್ಲು ಮುದ್ದೆ ಥರ ಆಗೋಗ್ಬಿಡುತ್ತೆ. ಈಗ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣ ಹಿಂಡಬೇಕು.
ಏಕೆಂದರೆ ನಮಗೆ ರೈಸು ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ತುಂಬ ಸಾಫ್ಟಾಗೂ ಬರುತ್ತೆ. ಹಾಗಾಗಿ ತೀರಾ ಅಕ್ಕಕ್ಕಿ ಥರ ಮಾಡ್ಕೋಬಾರ್ದು. ಒಂದು ಸ್ವಲ್ಪ ಒಂದು ಮೀಡಿಯಮ್ ಸೈಜಲ್ಲಿ ಇದು ರೈಸನ್ನು ನಾವು ನೋಡಿಕೊಂಡು ಮಾಡ್ಕೋಬೇಕಾಗುತ್ತೆ. ಏಕೆಂದರೆ ಜಾಸ್ತಿ ಬೆಂದರೆ ಮುದ್ದೆ ಥರ ಆಗೋಗ್ಬಿಡುತ್ತೆ. ಅದಕ್ಕೋಸ್ಕರ ಇವಾಗ ನೋಡಿ, ಒಂದು ಕುದಿ ಬಂದ ತಕ್ಷಣವೇ ನಾವು ರೈಸಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ನಾವು ಹಾಕ್ಕೋಬೇಕಾಗುತ್ತೆ. ಏಕೆಂದರೆ ಇದು ಸಪ್ರೇಟ್ ನಾವು ಮಾಡ್ಕೊಳ್ಳೋದ್ರಿಂದ ಅದಕ್ಕೆ ಉಪ್ಪು ಎಷ್ಟು ಬೇಕೋ ಅಷ್ಟು ನಾವು ಹಾಗೇ ಸಪ್ರೇಟ್ ಹಾಕ್ಕೋಬೇಕಾಗುತ್ತೆ. ಇವಾಗ ನೋಡಿ, ಈಗಲೇ ಒಂದೊಂದು ಸಲ ತಿರುಗಿಕೊಂಡು ನೋಡ್ಕೊಳ್ಳಿ. ಏಕೆಂದರೆ ರೈಸು ಬೇಗ ಆಗೋಗ್ಬಿಟ್ರೆ ಮುದ್ದೆ ಥರ ಆಗೋಗೋದ್ರಿಂದ ಇದನ್ನು ಆದಷ್ಟು ಕೇರ್ಫುಲ್ಲಾಗಿ ನಾವು ಮಾಡ್ಕೋಬೇಕಾಗುತ್ತೆ. ಇವಾಗ ಸ್ವಲ್ಪ ಕುದಿಯೋಕ್ಕೆ ಬಿಟ್ಟಿದ್ದೀನಿ ನಾನು. ಯಾರ್ಯಾರು ಹಾಗೆ ನೋಡ್ತಾ ಇದ್ದೀರ ನಮ್ಮ ಚಾನಲ್ನ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಇವಾಗ ನೋಡೋಣ, ಇವಾಗ ಸ್ವಲ್ಪ ಆಗಿದೆಯಾ ಅಂತ ನೋಡಿ. ಒಂದು ಅಕ್ಕಿ ತೊಗೊಂಡು ನೋಡಿದ್ರೆ ಗೊತ್ತಾಗೋಗ್ಬಿಡುತ್ತೆ ಆಗಿದೆಯಾ ಇಲ್ವಾ ಅಂತ. ಏಕೆ ಅಂದರೆ ಈ ರೀತಿ ನಾವು ಮಾಡ್ಕೊಳ್ಳೋದ್ರಿಂದ ರೈಸು ಒಂದು ಸ್ವಲ್ಪನೂ ಕಟ್ಟಾಗಲ್ಲ. ಎಷ್ಟು ಉದ್ದ ಇರುತ್ತೋ ಅಷ್ಟೇ ಉದ್ದನೂ ಅಕ್ಕಿ ಹಂಗೆ ಇರುತ್ತೆ, ಉದುದ್ರಾಗಿ ಚೆನ್ನಾಗೇ ಬರುತ್ತೆ. ರೆಸ್ಟೋರೆಂಟೆಲ್ಲ ಹೀಗೆ ಉದುದ್ರಾಗಿ ನಾವು ತಿಂತೀವಲ್ವ, ಅದನ್ನು ನಾವು ಮನೇಲೇ ಮಾಡ್ಕೋಬೋದು. ಅದು ಇನ್ನೊಂದು ಸ್ವಲ್ಪ ಬೇಯಬೇಕಾಗಿತ್ತು. ಹಾಗಾಗಿ ಇವಾಗ ನೋಡಿ ಸ್ವಲ್ಪ ಕರೆಕ್ಟಾಗಿ ಆಗಿದೆ. ಅಂದರೆ ಫುಲ್ಲು ಬೆಂದು ಇಲ್ಲ, ತೀರಾ ಬೇಯ್ದಲೂ ಇಲ್ಲ, ಒಂದು ಮೀಡಿಯಮಲ್ಲಿದೆ. ಅಂದರೆ ನಾವು ಇವಾಗ ಒಂದು ಜಾಲರಿ ಅಂತ ಅದು ತೊಗೊಂಡು ಇದನ್ನು ಫುಲ್ಲು ಸೋಸ್ಕೋಬೇಕು. ಅಂದರೆ ರೈಸ್ನ ಮತ್ತು ನೀರನ್ನ ಸಪ್ರೇಟ್ ಮಾಡ್ಕೋಬೇಕಾಗುತ್ತೆ. ಇವಾಗ ತುಂಬ ಬಿಸಿ ಇದೆ. ಅಂದರೆ ಇದೇ ಥರ ಬಿಸಿ ಇರೋದಕ್ಕೆ ಹಂಗೆ ಮುಚ್ಚಿಬಿಟ್ರೆ ಇನ್ನೂ ಫುಲ್ಲು ರೈಸು ಫುಲ್ ಆಗೋಗ್ಬಿಡುತ್ತೆ, ಅವಾಗ ಮುದ್ದೆ ಆಗಿಬಿಡುತ್ತೆ. ಅದಕ್ಕೆ ನಾವು ಸ್ವಲ್ಪ ತಣ್ಣೀರು ಹಾಕ್ಕೊಂಡು ಅದಕ್ಕೆ ಹಾಕ್ಕೊಂಬಿಟ್ರೆ ಸ್ವಲ್ಪ ತಣ್ಣಗೂ ಇರುತ್ತೆ. ಇವಾಗ ನೀರೆಲ್ಲ ಸೋರಿಸ್ಕೊಳ್ಳೋಣ. ಇದು ಸ್ವಲ್ಪ ಇನ್ನೂ ಸ್ವಲ್ಪ ಆಗಬೇಕು, ಬಟ್ಟು ಫುಲ್ಲು ಹಂಗೆ ಇಟ್ಬಿಟ್ರೆ ಇನ್ನೂ ಅಕ್ಕಿ ಥರನೇ ಆಗೋಗ್ಬಿಡುತ್ತೆ. ಹಾಗಾಗಿ ನಾನು ಸ್ವಲ್ಪ ಬಿಸಿ ಸೋಸಿರೋದ್ರಿಂದ ಅದನ್ನು ಹಾಗೇ ಬಾಯಿ ಮುಚ್ಚಿ ಒಂದು ಕಡೆ ಸೈಡು ಎತ್ತಿಡ್ತೀನಿ. ಏಕೆ ಅಂದರೆ ಅದು ಸ್ವಲ್ಪ ಅಕ್ಕಿ ಹಂಗಿದ್ರೂ ಸ್ವಲ್ಪ ಹಳ್ಕೊಳ್ಳುತ್ತೆ, ಹಾಗೇ ಸರಿ ಹೋಗುತ್ತೆ. ಇವಾಗ ಅದನ್ನು ಎತ್ತಿಟ್ಟು ನಾನು ಒಂದು ಬಾಣಲಿಗೆ ಗ್ಯಾಸ್ ಹಚ್ಚಿ ಬಾಣಲಿ ಇಟ್ಕೊಂಡು ಒಂದು ಬೌಲಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಏಕೆಂದರೆ ನಾವು ಈರುಳ್ಳಿನ ಫ್ರೈ ಮಾಡ್ಕೋಬೇಕು. ಅಂದರೆ ತುಂಬ ಸ್ಲೈಸಿಯಾಗಿ ತೆಳುವಾಗಿ ಕಟ್ ಮಾಡ್ಕೊಂಡಿರಬೇಕು ಈರುಳ್ಳಿನ. ಈ ಥರ ಕೈಲಿ ಸ್ವಲ್ಪ ಉಜ್ಬಿಟ್ಟು ಹಾಕಿ, ಆವಾಗ ಬಿಡಿ ಬಿಡಿಯಾಗಿ ಬರುತ್ತೆ.
ಇವಾಗ ನೋಡಿ, ಇದನ್ನು ನಾವು ಚೆನ್ನಾಗಿ ಕರ್ಕೋಬೇಕು. ಅಂದರೆ ಬ್ರೌನ್ ಕಲರ್ ಬರಬೇಕು, ಆ ಥರ ಕರ್ಕೋಬೇಕು ನೋಡಿ ಈ ಥರ. ಏಕೆಂದರೆ ಇದು ಫ್ಲೇವರು ತುಂಬಾ ಚೆನ್ನಾಗಿರುತ್ತೆ, ಡಿಫ್ರೆಂಟಾಗಿರುತ್ತೆ. ನಾವು ಮಾಮೂಲಿ ಥರ ಬಿರಿಯಾನಿ ಎಲ್ಲ ಮಾಡ್ತಾಯಿರ್ತೀವಿ, ಈ ಥರ ಒಂದು ಟೈಮ್ ಮಾಡಿಕೊಂಡ್ರೆ ಎಲ್ರಿಗೂ ಇಷ್ಟ ಆಗುತ್ತೆ. ನೋಡಿ ಈ ಥರ ಎಲ್ಲ ಬ್ರೌನ್ ಕಲರ್ ಬಂದಾದಮೇಲೆ ಒಂದು ಪ್ಲೇಟಿಗೆ ಎತ್ತಿಟ್ಕೊಳ್ಳಿ. ನಾನು ಆಲ್ರೆಡಿ ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಪುದೀನ ಎಲ್ಲ ಕಟ್ ಮಾಡಿ ಇಟ್ಕೊಂಡಿರೋದ್ರಿಂದ ಇವಾಗ ಹಾಗೇ ಮಾಡ್ತಾಯಿದ್ದೀನಿ. ಇವಾಗ ನಾನು ಯಾವ ಪಾತ್ರೆಯಲ್ಲಿ ಬಿರಿಯಾನಿ ಮಾಡ್ತೀವೋ ಆ ಪಾತ್ರೆ, ಅಂದರೆ ಇದಕ್ಕೆ ಬಿರಿಯಾನಿಗೆ ನಾವು ಅಗ್ಲನೇ ಪಾತ್ರೆ ಹಾಕ್ಕೊಂಡು ಇಟ್ಕೊಂಡು ಮಾಡಿದ್ರೇ ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ಜಾಸ್ತಿ ಆಯಿಲು ಬೇಕಾಗಲ್ಲ. ನೋಡಿ, ಒಂದು ಮೀಡಿಯಮಲ್ಲಿ ಆಯಿಲ್ ಹಾಕ್ಕೋಬೇಕು. ನಾನು ಒಂದು ಅರ್ಧ ಬೌಲಷ್ಟು ಆಯಿಲ್ ಹಾಕ್ಕೊಂಡು ಅದಕ್ಕೆ ಒಂದು ಮರಾಠಿ ಮೊಗ್ಗು, ಒಂದು ಪೀಸ್ ಚಕ್ಕೆ, ಒಂದು ಏಲಕ್ಕಿ, ಒಂದು ಪಲಾವ್ ಎಲೆ, ಮತ್ತು 2 ಲವಂಗ, ಒಂದು ಸ್ವಲ್ಪ ಕಸೂರಿ ಮೇಥಿ, ಮತ್ತು ಒಂದು ಸ್ವಲ್ಪ ಓಂಕಾಳು. ಏಕೆಂದರೆ ನಾವು ರೈಸಿಗೂ ಹಾಕಿರೋದ್ರಿಂದ ಇದಕ್ಕೆ ಜಾಸ್ತಿ ಹಾಕ್ಕೋಬಾರ್ದು, ಇದಕ್ಕೂ ಒಂದೊಂದೇ ಹಾಕ್ಕೋಬೇಕು. ಏಕೆಂದರೆ ಚಿಕನ್ನಿಗೆ ಮಿಕ್ಸ್ ಆಗಬೇಕಲ್ವ ಮಸಾಲೆ, ಅದಕ್ಕೋಸ್ಕರ. ಇವಾಗ ಮತ್ತು ಕಟ್ ಮಾಡ್ಕೊಂಡಿರೋ ಈರುಳ್ಳಿನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಅಂದರೆ ಬೇಗ ಫ್ರೈ ಆಗಬೇಕು ಅಂದರೆ ಒಂದು ಚಿಟಿಕೆಯಷ್ಟು ಉಪ್ಪನ್ನು ನೀವು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಆಗ ಬೇಗ ಫ್ರೈ ಆಗುತ್ತೆ ಈರುಳ್ಳಿ. ಇವಾಗ ನೋಡಿ, ಇಷ್ಟು ಫ್ರೈ ಆಗಿದರೆ ಸಾಕು. ಇವಾಗ ಟೊಮೊಟೊ ಹಾಕ್ಕೊಂಡು ಈಗ ಇನ್ನೂ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಏಕೆಂದರೆ ಟೊಮೊಟೊನೂ ಫ್ರೈ ಆಗಬೇಕಲ್ವ, ಆಗ ಹಂಗಂತ ಜಾಸ್ತಿ ಹಾಕ್ಕೋಬೇಡಿ. ಒಂದು ಚಿಟಿಕೆಯಷ್ಟು ಹಾಕ್ಕೊಂಡು ನೀವು ಫ್ರೈ ಮಾಡಿಕೊಂಡ್ರೆ ಬೇಗ ಫ್ರೈ ಆಗುತ್ತೆ. ಟೊಮೊಟೊ ಚೆನ್ನಾಗಿ ಫ್ರೈ ಆಗಬೇಕು. ಇವಾಗ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ಳೋಣ. ಏಕೆಂದರೆ ನಾವು ಚಿಕನ್ನಿಗೆ ಆಲ್ರೆಡಿ ಮ್ಯಾಗ್ನೇಟ್ಗೆ ಹಾಕಿಟ್ಟಿದ್ದೀವಿ, ಬಟ್ ಈರುಳ್ಳಿ ಟೊಮೊಟೊಗೆಲ್ಲ ಸ್ವಲ್ಪ ಹಾಕ್ಕೊಳ್ಳೋಣ. ಅಂದರೆ ನಿಮಗೆ ಖಾರ ಏನಾದರೂ ಇನ್ನೂ ಬೇಕು ಅಂತ ಅನಿಸಿದ್ರೆ ಬೇಕಾದ್ರೆ ನೀವು ಇವಾಗ ಸ್ವಲ್ಪ ಆ್ಯಡ್ ಮಾಡ್ಕೋಬೋದು. ನಾನು ಯಾಕೆಂದರೆ ಚಿಕನ್ಗೆ ಆಲ್ಮೋಸ್ಟ್ ಹಾಕ್ಬಿಟ್ಟಿರೋದ್ರಿಂದ ಅಷ್ಟು ಕರೆಕ್ಟಾಗಿ ಆಗುತ್ತೆ. 1.5 ಗ್ಲಾಸಿಗೆ ಸಾಕು ಅನ್ನೋ ಇದು ನನಗೆ. ಅದಕ್ಕೆ ನಾನು ಎಷ್ಟು ಮಾಡ್ತೀನೋ ಅಷ್ಟಕ್ಕೆ ಮಾತ್ರ. ನೋಡಿ, ಈ ಥರ ನಾವು ಏನು ಮ್ಯಾಗ್ನೇಟ್ ಮಾಡಿದ್ವೋ ಆ ಚಿಕನ್ನ ಇವಾಗ ಇದಕ್ಕೆ ಹಾಕ್ಕೊಳ್ಳೋಣ. ಈಗ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಇದಕ್ಕೆ ಸ್ವಲ್ಪ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಎರಡನ್ನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅಂದರೆ ನಾವು ಮಾಮೂಲಿ ಮಸಾಲೆ ಎಲ್ಲ ರುಬ್ಬಿ ಒಟ್ಟಿಗೆ ಮಾಡೋ ಬಿರಿಯಾನಿ ಅದೇ ಒಂಥರ ಟೇಸ್ಟ್ ಬರುತ್ತೆ. ಈ ಥರ ಬಾಸುಮತಿಲಿ ರೆಸ್ಟೋರೆಂಟ್ ಸ್ಟೈಲಲ್ಲಿ ನಾವು ಯಾರಾದರೂ ಏನಾದರೂ ಫಂಕ್ಷನ್ನು ಅಥವಾ ಏನಾದರೂ ಮಕ್ಕಳಿಗೆ ಏನಾದರೂ ಖುಷಿಯಾಗಿ ರೆಸ್ಟೋರೆಂಟ್ ಸ್ಟೈಲಲ್ಲಿ ಬೇಕು ಅಂತಂದರೆ ನಾವು ಮನೇಲೇ ಈ ರೀತಿ ಮಾಡಿಕೊಡ್ಬೋದು. ಅದಕ್ಕೆ ಸ್ವಲ್ಪ ಮ್ಯಾರಿನೇಟ್ ಮಾಡಿದ ಪಾತ್ರೆಯಲ್ಲಿ ಮಸಾಲೆ ಇತ್ತಲ್ಲ, ಅದಕ್ಕೂ ಸ್ವಲ್ಪ ನೀರು ಹಾಕ್ಬಿಟ್ಟು ನಾನು ಹಾಕ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ಸ್ವಲ್ಪ ಹೊತ್ತು ಫಸ್ಟು ಮಸಾಲೆ ಎಲ್ಲ ಚೆನ್ನಾಗಿ ಹಿಡ್ದಿರುತ್ತಲ್ವ, ಅದು ನೀರು ಹಾಕಂದಲ್ಲೇ ಜಾಸ್ತಿನ ಹಾಗೆಯೇ ಒಂದು ಕುದಿ ಕುದಿಸ್ಕೋಬೇಕು. ಆವಾಗ ನೋಡಿ ಈ ಥರ ಚೆನ್ನಾಗಿ ಫ್ರೈ ಆಗುತ್ತೆ. ನೀರು ಹಾಕ್ಬಿಟ್ರೆ ನೀರಲ್ಲೇ ಮಸಾಲೆ ಎಲ್ಲ ಹೊರ್ಟೋಗ್ಬಿಡುತ್ತೆ. ಹಾಗಾಗಿ ಈಗ ನೋಡಿ, ಈಗ ಒಂದು ಸ್ವಲ್ಪ ಬೇಯಿಸ್ಕೊಂಡಾದಮೇಲೆ ಒಂದು ಅರ್ಧ ಗ್ಲಾಸಷ್ಟು ನೀವು ನೀರನ್ನ ಹಾಕ್ಕೋಬೋದು. ಇವಾಗ ಚೆನ್ನಾಗಿ ಬೇಯಕ್ಕೆ ಬಿಡೋಣ. ಏಕೆಂದರೆ ನಾವು ಉಪ್ಪೆಲ್ಲ ಮುಂಚೆನೇ ಹಾಕಿರೋದ್ರಿಂದ ಇದಕ್ಕೆ ಇವಾಗ ಉಪ್ಪು ಹಾಕೋ ಅವಶ್ಯಕತೆ ಇರಲ್ಲ. ನಿಮಗೆ ಏನಾದರೂ ನೀವು ಕಮ್ಮಿ ಹಾಕಿದರೆ ನೋಡಿಕೊಂಡು ನೀವು ಉಪ್ಪು ಮತ್ತು ಖಾರ ಬೇಕಾದರೆ ಹಾಕ್ಕೋಬೋದು. ಏಕೆಂದರೆ ರೈಸಿಗೆ ನಾವು ಖಾರ ಏನು ಹಾಕಿರಲ್ಲ, ಇದರಲ್ಲೇ ಇರೋ ಚಿಕನ್ನೇ ಅದಕ್ಕೂ ಸೆಟ್ಟಾಗೋದು. ನೋಡಿ ಇವಾಗ ಅಂದರೆ ಇದನ್ನು ಸ್ವಲ್ಪ ಚಿಕನ್ನ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಒಳ್ಳೆಯದು. ನಾವು ಮತ್ತೆ ಮತ್ತೆ ಏನು ಬೇಯಿಸಲ್ಲ, ಬರೀ ಸ್ಟೀಮ್ ಮಾತ್ರ ಮಾಡೋದ್ರಿಂದ ಮತ್ತು ಅದು ಬೇಯ್ದಲ್ಲೇ ನಾವು ಮಾಡೋಕ್ಕಾಗಲ್ಲ. ಈಗ ನೋಡಿ ಇವಾಗ ಚೆನ್ನಾಗಿ ಬೆಂದಿದೆ ಚಿಕನ್ನು. ಸಪ್ರೇಟು ಒಂದು ಬೌಲಿಗೆ ನಾವು ಬೆಂದಿರೋ ಅಂಥ ಚಿಕನ್ನು ಮತ್ತು ಗ್ರೇವಿ ಸ್ವಲ್ಪನ ಎತ್ತಿಟ್ಕೊಳ್ಳೋಣ. ಇವಾಗ ಎಷ್ಟು ಬೇಕೋ ಅಷ್ಟು ಎತ್ತಿಕೊಂಡು ಒಂದು ಸ್ವಲ್ಪನ ಕೆಳಗಡೆ ಸ್ವಲ್ಪ ಗ್ರೇವಿ ಮತ್ತು ಒಂದು ಸ್ವಲ್ಪ ಚಿಕನ್ ಪೀಸೆಲ್ಲ ಬಿಟ್ಕೊಂಡು ಇವಾಗ ನಾವು ಮಾಡಿಟ್ಕೊಂಡಿರೋ ಅಂಥ ರೈಸ್ನ ಇದಕ್ಕೆ ಸ್ವಲ್ಪ ಹಾಕ್ಕೋಬೇಕು. ಅಂದರೆ ಲೇಯರ್ ಲೇಯರ್ ಥರನೇ ಮಾಡ್ಕೋಬೇಕು. ನೋಡಿ ಈ ಥರ ಹಾಕ್ಕೊಂಡು ಫುಲ್ಲು ಅಗ್ಲಕ್ಕೆ ಅಳ್ಟ್ಕೋಬೇಕು. ಅಂದರೆ ಅದಕ್ಕೋಸ್ಕರನೇ ನೀವು ದೊಡ್ಡ ಪಾತ್ರೆ ಹಾಕ್ಕೊಂಡು ಈ ಥರ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ಇದಕ್ಕೆ ಸ್ವಲ್ಪ ಪುದೀನನೂ ಅಷ್ಟೇ ಎಲ್ಲ ಕಡೆಯೂ ಈ ಥರ ಅಳ್ಟ್ಕೋಬೇಕು. ಕೊತ್ತಂಬರಿ ಸೊಪ್ಪು ಮತ್ತು ಇವಾಗ ನಾವೇನು ಆನಿಯನ್ ಕರ್ದಿಟ್ಟಿದ್ವಲ್ಲ ಅದನ್ನು ಸ್ವಲ್ಪ ಇದೇ ಥರ ಹರಡ್ಕೋಬೇಕು. ಗಂಟ್ಲು ಹಿಡ್ಕೊಂಡಂಗೆ ಆಗ್ಬಿಟ್ಟಿದೆ, ವಾಯ್ಸ್ ಸರಿಯಾಗಿ ಕೇಳಿಸ್ತಿಲ್ಲ ಅನಿಸುತ್ತೆ, ಬಟ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ನೋಡಿ ನಾನು ಏನು ಗ್ರೇವಿ ಥರ ಮಾಡ್ಕೊಂಡಿದ್ನಲ್ಲ ಅದನ್ನು ಸ್ವಲ್ಪ ಈ ಥರ ಹರಡ್ಕೋಬೇಕು. ಇವಾಗ ಇದಕ್ಕೆ ನಾವು ಆರೆಂಜು ಕಲ್ಲರು ಬರುತ್ತೆ ನೋಡಿ, ಅದನ್ನು ಸ್ವಲ್ಪ ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಈ ಥರ ಸುತ್ತಲಕ್ಕೂ ಹಾಕ್ಕೋಬೇಕು. ಆಗ ಕಲರ್ಫುಲ್ಲಾಗಿ ರೆಸ್ಟೋರೆಂಟಲ್ಲಿ ಯಾವ ರೀತಿ ಮಾಡ್ತಾರೋ ಅದೇ ಥರ ಬರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಮತ್ತೆ ರೈಸ್ ಹಾಕ್ಕೋಬೇಕು ಇವಾಗ. ಅದಾದಮೇಲೆ ಮತ್ತೆ ಒಂದು ಲೇಯರು ರೈಸ್ ಹಾಕ್ಕೊಂಡು ಈಗ ಮತ್ತೆ ಒಂದು ಸ್ಪೂನಷ್ಟು ಕೇಸರಿ ಕಲರ್ನ ಈ ಥರ ಹಾಕ್ಕೋಬೇಕು. ಆವಾಗ ರೈಸ್ಗೂ ಕಲ್ಲರು ಆಗುತ್ತೆ ಮತ್ತು ಕಲರ್ಫುಲ್ಲಾಗೂ ಇರುತ್ತೆ. ಇವಾಗ ಮತ್ತೆ ಪುದೀನ ಹೀಗೆ ಅರಳ್ಕೋಬೇಕು, ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಆನಿಯನ್ನು.
ಈಗ ಮತ್ತೆ ಗ್ರೇವಿ ಮತ್ತು ಚಿಕನ್ ಪೀಸು ಇದೇ ಥರ ಸ್ಟೆಪ್ ಬೈ ಸ್ಟೆಪ್ಪು ಹಿಂಗೆ ಮಾಡ್ಕೋಬೇಕು. ನೀವು ಜಾಸ್ತಿ ಕ್ವಾಂಟಿಟಿಲಿ ಮಾಡೋದಾದರೆ ದೊಡ್ಡ ಪಾತ್ರೆ ಇಟ್ಟು ನೀವು ಮಾಡ್ಕೋಬೇಕಾಗುತ್ತೆ. ನಾನು ಸ್ವಲ್ಪನೇ ಮಾಡೋದ್ರಿಂದ ಇವಾಗ ನೋಡಿ, ಇನ್ನು ಉಳ್ದಿದ್ದ ರೈಸೆಲ್ಲ ಒಂದೇ ಸಲ ಹಾಕ್ಕೋತಾ ಇದ್ದೀನಿ. ಇವಾಗ ಹಾಕಿ ಮತ್ತೆ ಹರಡ್ಕೋತಾ ಇದ್ದೀನಿ ರೈಸೆಲ್ಲ. ಈಗ ಮತ್ತೆ ಇದಕ್ಕೆ ನಾವು ಪುದೀನ ಹರಡ್ಕೋಬೇಕು ಮತ್ತು ಕೊತ್ತಂಬರಿ ಸೊಪ್ಪು. ಅಂದರೆ ಇದಕ್ಕೆ ಸ್ವಲ್ಪ ಪುದೀನ ಕೊತ್ತಂಬರಿ ಸೊಪ್ಪು ಜಾಸ್ತಿ ಬೇಕಾಗುತ್ತೆ, ಸಣ್ಣ ಕಟ್ ಮಾಡಿಕೊಂಡ್ರೆ ಸಾಕು. ಸ್ವಲ್ಪ ಸ್ವಲ್ಪ ಮತ್ತು ನಾವು ಆರೆಂಜ್ ಕಲರ್ ಕಲಸಿಟ್ಟಿದ್ವಲ್ಲ ಅದು ಒಂದು ಸ್ವಲ್ಪ ಒಂದು ಸ್ವಲ್ಪ ನೀರು ಹಾಕಿ ಈ ಥರ ಹಾಕ್ಕೋತಾ ಇದ್ದೀನಿ. ಅಂದರೆ ಕಲರಾಗಿ ಚೆನ್ನಾಗಿರುತ್ತೆ, ಡಿಫ್ರೆಂಟಾಗಿರುತ್ತೆ. ಮಕ್ಕಳಿಗೆ ಈ ಥರ ಮಾಡಿಕೊಟ್ರಂತೂ ಬಿರಿಯಾನಿ ಅಂದರೆ ಸಖತ್ತು ಇಷ್ಟ ಆಗುತ್ತೆ. ನೋಡಿ, ಇವಾಗ ನಾನು ಆನಿಯನ್ನು ಲಾಸ್ಟಿಗೆ ಎಲ್ಲ ಉಳಿದಿದ್ದೆಲ್ಲ ಹಾಕೋತಾ ಇದ್ದೀನಿ. ಅಂದರೆ ನಾವು ಎಷ್ಟು ಮಾಡ್ತೀವೋ ಅಷ್ಟು ನೋಡಿಕೊಂಡು ನಾವು ಆನಿಯನ್ನು ಕರೆದು ಇಟ್ಕೋಬೇಕು. ಇವಾಗ ಉಳ್ದಿರೋ ಅಂಥ ಗ್ರೇವಿ ಮತ್ತು ಪೀಸು ಎಲ್ಲದನ್ನೂ ಈ ಥರ ಸುತ್ತಲಕ್ಕೂ ಹಾಕೋತಾ ಇದ್ದೀನಿ. ಈಗ ಹಾಕ್ಕೊಂಡು ಎಲ್ಲ ಕಡೆ ಅಂಟ್ಕೊಂಡು ಈಗ ಅಂದರೆ ಇದನ್ನು ನಾವು ಕಮ್ಮಿ ಉರಿಲಿ ಮಾಡ್ಕೋಬೇಕು, ಜಾಸ್ತಿ ಉರಿ ಮಾಡ್ಕೋಬಾರ್ದು. ಈ ಥರ ಎಲ್ಲ ಫಸ್ಟೇ ಮಾಡಿಕೊಂಡು ಆಮೇಲೆ ಕಡಿಮೆ ಉರಿ ಇಟ್ಕೊಂಡು ಇದನ್ನು ಇಟ್ಬಿಟ್ಟು ಸ್ಟೀಮ್ ಮಾಡ್ಕೋಬೇಕು ನಾವು. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ಹಾಕ್ಕೊಂಡು ಮುಚ್ಚಿಬಿಟ್ಟು ನಾವು ಒಂದು ಕಾಲು ಗಂಟೆ ಇಲ್ಲ ಒಂದು 10 ನಿಮಿಷ, ಅಂದರೆ ನಾವು ಮಾಡೋ ಕ್ವಾಂಟಿಟಿ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಜಾಸ್ತಿ ಮಾಡೋದಾದರೆ ಸ್ವಲ್ಪ ಜಾಸ್ತಿ ಟೈಮ್ ಇಡಬೇಕಾಗುತ್ತೆ, ಸ್ವಲ್ಪ ಮಾಡಿದ್ರೆ ಸ್ವಲ್ಪ ಟೈಮ್ ಇಡಬೇಕಾಗುತ್ತೆ. ಇವಾಗ ನೋಡಿ, ಸ್ಟೀಮ್ ಆಗಿದೆ ಚೆನ್ನಾಗಿ. ಅಂದರೆ ದಮ್ ಕಟ್ತಾರೆ ಅಂತಾರಲ್ಲ, ಸೇಮ್ ಅದೇ ಥರ ಆಗಿರುತ್ತೆ. ಅಂದರೆ ಸ್ವಲ್ಪ ಅಕ್ಕಿ ಮತ್ತು ಚಿಕನ್ನು ಎರಡೂ ಮಿಕ್ಸ್ ಆಗಿರುತ್ತೆ ಚೆನ್ನಾಗಿ. ಅಂದರೆ ಗ್ರೇವಿ ಎಲ್ಲ ರೈಸಿಗೂ ಸ್ವಲ್ಪ ಚೆನ್ನಾಗಿ ಹಿಡ್ದಿರುತ್ತೆ. ಆವಾಗ ರೈಸು ಅಕಸ್ಮಾತ್ ಅರಳಬೇಕು ಅಂದ್ರೂ ಆ ಸ್ಟೀಮಲ್ಲೇ ಸ್ವಲ್ಪ ಚೆನ್ನಾಗಿ ಅರಳ್ಕೊಳ್ಳುತ್ತೆ, ಕರೆಕ್ಟಾಗಿ ಬರುತ್ತೆ. ಒಂದು ಅಗಳು ಕಟ್ಟಾಗಲ್ಲ, ಅಷ್ಟು ನೀಟಾಗಿ ಬರುತ್ತೆ. ನಾನು ಮಾಡೋ ರೀತಿ ಮಾಡಿ ಒಂದು ಸಲ ನೋಡಿ ಟ್ರೈ ಮಾಡಿ, ಆಗ ನೀವೇ ಹೇಳ್ತೀರ ಕರೆಕ್ಟಾಗಿ ಬಂತು ಅಂತ. ಇವಾಗ ಇದನ್ನು ಹೆಂಗೆ ಬೇಕೋ ಹಂಗೆ ತೆಗಿಬಾರ್ದು. ಒಂದು ಸೈಡಿಂದ ಅಂದರೆ ನಾವು ಲೇಯರ್ ಲೇಯರ್ ಹಾಕಿರ್ತೀವಿ ನೋಡಿ, ಹೀಗೆ ಒಂದು ಕಡೆಯಿಂದ ಎತ್ಕೋಬೇಕು. ಆವಾಗ ಅಂದರೆ ನೀವು ಗ್ರೇವಿ ಸ್ವಲ್ಪ ಜಾಸ್ತಿ ಮಾಡಿಕೊಂಡ್ರೆ ಫುಲ್ ಎಲ್ಲ ಕಲ್ಲರಾಗಿ ಆಗುತ್ತೆ. ನಾನು ಸ್ವಲ್ಪನೇ ಮಾಡಿರೋದ್ರಿಂದ ಸ್ವಲ್ಪನೇ ಅಂದರೆ ಮಿಕ್ಸ್ ಮಾಡಿದ್ರೆ ಕರೆಕ್ಟಾಗುತ್ತೆ, ಇಲ್ಲ ಅಂತಲ್ಲ. ನಿಮ್ಗೆ ಹಿಂಗೆ ಇಷ್ಟ ಆಗಿಲ್ಲ ಅಂದರೆ ಮಿಕ್ಸ್ ಮಾಡ್ಕೋಬೋದು ಒಂದು ಸ್ವಲ್ಪನ. ನೋಡಿ, ಈ ಥರ ಲೇಯರ್ ಲೇಯರಾಗಿ ಹಾಕಿರೋದ್ರಿಂದ ಕಲರ್ಫುಲ್ಲಾಗಿ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಇದನ್ನು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ತೀನಿ ನೋಡಿ. ಎಷ್ಟು ಸೇಮ್ ರೆಸ್ಟೋರೆಂಟಲ್ಲಿ ಹೇಗೆ ಮಾಡ್ತಾರೋ ಅದೇ ಥರ. ಬೇಕಾದ್ರೆ ನೀವು ಹೋಟ್ಲಲ್ಲಿ ಹೋಗಿ ನೋಡಿ ತೊಗೊಳ್ಳಿ, ಸೇಮ್ ಇದೇ ಟೈಪ್ ಇರುತ್ತೆ. ಹೀಗೆ ನಮ್ಮ ಚಾನಲ್ನ ನೋಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thank you.